ಹೆಂಗ್ ಶಕ್ತಿ ಅದು ಅಮ್ಮ ನಿಮಗೆ ಅದು?
ಅದೇನದು ನನಗೂ ಗೊತ್ತಿಲ್ಲ.
ಇನ್ನೊಂದು, ನಾ ಅಮ್ಮ ಯಾರ ಹತ್ರನೂ ಆಸೆ ಪಡಲ್ಲ, ಏನನ್ನೂ ಎಕ್ಸ್ಪೆಕ್ಟೇಷನ್.
ಆಸೆ ಪಟ್ಟಿಲ್ಲ ಅಂದ್ರೂ ರೀ, ಮೊನ್ನೆ ನಾನು ಒಂದು ವಿಡಿಯೋನ ಮಾಡಿಬಿಡಪ್ಪ, ಎಷ್ಟು ಬರುತ್ತೆ ರೀ. ನಾವೇನೂ ಕೇಳಿಲ್ಲ ಅಂದರೂ ನನ್ನ ಅಭಿಮಾನಿ ಮಗ ಅದಾನ ರೀ ಇಲ್ಲೇ, ಯಾವೂರಪ್ಪ ಜೇನುಗೂಡು?
ದುನ್ಸಂದ್ರ.
ಹಾಂ, ಅಮ್ಮ ಕೇಳೋದಿಲ್ಲ ಅಂಥೇಳಿ ಹಿಂಗೆ ಸುಳ್ಳಿ ಸುತ್ತಿ ಜಗದಾಗ ಒಗದು ಬಿಟ್ಟಿದ್ದೇನೆ ರೀ ನಾ.
ಹಾಂ,
ಅದನ್ನು ಕ್ಲೀನ್ ಮಾಡಾಗ ನೋಡಿದೆ.
ದುಡ್ಡು 500 ರೂಪಾಯಿ ಇಷ್ಟು ಇತ್ತು.
500 ರೀ, 2,500 ಈಗ ಬರಾಗ ಅಂದು ಬಂದು.
ಕೊಟ್ಟರೆ ತಗೊಳಲ್ಲ ಅಮ್ಮ ಅಂತ ಹೇಳ್ಬಿಟ್ಟು ಹಿಂಗೆ ಸುತ್ತಿಬಿಟ್ಟು ಹಿಂಗೆ ಒಗ್ದ್ಬಿಟ್ಟಿದ್ರು.
ಅಮ್ಮ ಕೇಳಿದ್ರೆ ತೊಗೊಳೋದಿಲ್ಲ ಅಂಥೇಳಿ ನಾ ಅಂದೆ, ಇದನ್ನು ನೋಡಪ್ಪ ಇದ್ರಾಗ ಹೂವಿನ್ಯಾಗ ಜೇರಿಸಿ ತೆಗೆದು ಒಗೆದು ಬಿಡ್ತಿದ್ದೆ ನಾನು. ಅಂದ್ರೆ ಏನಂದನ್ರಿ ಇವನ, ನಿನ್ನ ಅಭಿಮಾನಿ ಮಗ ಒಗದಾನವ ಹೇಳ್ಯಾನ ನನಗೆ. ಹಂಗೆ ನನಗೆ ಗೊತ್ತಿಲ್ದಂಗೆ ಹಾಕ್ಬಿಟ್ಟು ಎಂಥ ಸೀರೆ ರೀ ನಾನು ಅಂಥದ್ದು ಉಟ್ಟಿದ್ದು ನೋಡ್ರಿ. ಇದು ನಮ್ಮ ಅಕ್ಕ ಕರಿಯಮ್ಮನ ಪೂಜೆ ಮಾಡ್ತೇನೆ ನಾನು, ನಮ್ಮ ಅಕ್ಕ ಕೊಡಿಸಿದ ಸೀರೆ. ನಾವು ಇಂಥವೆಲ್ಲ ಆಸೆನ ಪಟ್ಟಿರೋದಿಲ್ಲ ರೀ. ನಾ ಇವತ್ತು ಅದನ್ನು ಉಟ್ಕೋತೀನಪ್ಪ ನಾ.
ಇಲ್ಲ ಚಂದ ಕಾಣ್ತಿದ್ದೀರಿ ನೀವು.
ಅಲ್ಲ, ನಾವು ಆಸೆನೇ ಪಟ್ಟು ಅಂಥ ಮನೆಗೆ ಬಂದಾಗಿಂದ ಒಂದು 20 ಸೀರೆ ಮಂದಿಗೆ ಕೊಟ್ಟಿರ್ಬೋದು ರೀ. ಯಾಕಂದ್ರೆ ನನಗೆ ಆತ್ಮೀಯತೆ ಇದ್ದವರು ಮುತ್ತೈತನ ಬಾಗ್ನ ಅಂತಂಥವು ಸಿಗ್ತಾವ್ರಿ. ಇನ್ನೇನು ಆಸೆ ಮಾಡ್ಬೇಕು?
ಎಲ್ಲ ಸವದತ್ತಿ ಎಲ್ಲಮ್ಮನ ಆಶೀರ್ವಾದ ನಮ್ಮನೆ.
ನಾವು ಕೇಳಿಲ್ಲ ಅನ್ನೋದಕ್ಕಿಂತ ಅವ್ರು ಕೊಡ್ತಾರೆ ರೀ. ಕೊಬ್ಬರಿ 5-5 ಕೆಜಿ ಬರೀ ಬಟ್ಲಕ್ಕಿಟ್ಟಿದ್ದು ಕೊಬ್ಬರಿ ರೀ. ಅಕ್ಕಿ ಹಾಕಿದ್ದು ಒಂದು ಮೂಟೆ ಅಕ್ಕಿ ಹಾಕವ್ರು. ಇನ್ನೂ ಏನು ಕೊಡ್ಬೇಕು ರೀ? ನಾ ಕೇಳೋದಕ್ಕಿಂತ ಮುಂಚೆನೇ ಅವ್ರು ಕೊಟ್ಬಿಡ್ತಾರೆ. ನಾನು ಅದಕ್ಕೆ ಯಾರ್ಯಾರ ಮನೆಗೆ ಹೋಗೀನಿ, ಇನ್ನು ಯಾರ್ಯಾರ ಮನೆಗೆ ಹೋಗ್ತೀನಿ. ನಾವು ಏನೂ ಕೇಳಿಲ್ಲ ಅಂದ್ರೂ.